ಮಾನವನ ದೇಹನೇ ಒಂದು ಜೈವಿಕ ಅಯಸ್ಕಾಂತವಾಗಿರೋದ್ರಿಂದ, ಅಂದರೆ ಮ್ಯಾಗ್ನೆಟ್ ಆಗಿರೋದ್ರಿಂದ, ಭೂಮಿಗೆ ಹೇಗೆ ಉತ್ತರ ಮತ್ತು ದಕ್ಷಿಣ ದಿಕ್ಕುಗಳಿದೆಯೋ ಅದೇ ರೀತಿ ದೇಹದ ಬಲಭಾಗ ಉತ್ತರಾನೋ, ಎಡಭಾಗ ದಕ್ಷಿಣನೋ, ದೇಹದ ಮುಂಭಾಗ ದಕ್ಷಿಣನೋ, ದೇಹದ ಹಿಂಭಾಗ ಉತ್ತರ, ದೇಹದ ತಲೆಯ ಭಾಗ ಉತ್ತರ, ಪಾದಗಳು ದಕ್ಷಿಣನೋ ಆಗಿರೋದ್ರಿಂದ ಉತ್ತರಕ್ಕೆ ತಲೆ ಹಾಕಿ ಮಲಗಿದಲ್ಲಿ ವಿರುದ್ಧ ರೀತಿಯ ವಿದ್ಯುತ್ ಅಯಸ್ಕಾಂತೀಯ ಕಂಪನಗಳು ಉತ್ಪತ್ತಿಯಾಗಿ ಆರೋಗ್ಯದಲ್ಲಿ ಏರುಪೇರಾಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ದೇಹದಲ್ಲಿನ ಈ ಎಲ್ಲ ಜೈವಿಕ ವ್ಯವಸ್ಥೆಗಳನ್ನು ಈ ಸಾಮಾನ್ಯ ವಿಜ್ಞಾನ ಮಾಡಿಲ್ಲ. ಇವೆಲ್ಲದರ ಹಿಂದಿರುವಂಥದ್ದು ಆಧ್ಯಾತ್ಮಿಕ ವಿಜ್ಞಾನ ಹಾಗೂ ವಿಜ್ಞಾನದ ಕೈಗೆ ಎಟಕದಂತಹ ಸೃಷ್ಟಿಶಕ್ತಿ. ಎಷ್ಟು ಅದ್ಭುತ ಅಲ್ವಾ? ಸಾಮಾನ್ಯ ವಿಜ್ಞಾನಕ್ಕೆ ಸವಾಲಾಗಿರುವಂತಹ ಆಧ್ಯಾತ್ಮವನ್ನು, ಆಧ್ಯಾತ್ಮಿಕ ವಿಜ್ಞಾನವನ್ನು ಹೇಗೆ ಅರ್ಥೈಸ್ಬೋದು? ಪಂಚೇಂದ್ರಿಯಗಳ ಚೌಕಟ್ಟಿನಲ್ಲಿ ಬರದೇ ಇರುವಂತಹ ಆತ್ಮ ಸಂಬಂಧಿತ, ಮನೋಸಂಬಂಧಿತ ಸೃಷ್ಟಿಯ ವಿಸ್ಮಯಗಳೇ ಆಧ್ಯಾತ್ಮ. ಈ ಭೂಮಂಡಲದ ಸಾಮಾನ್ಯ ವಿಜ್ಞಾನದ ಪರಿಮಿತಿಯಲ್ಲಿ ಪ್ರಯೋಗಶಾಲೆಯಲ್ಲಿ ತಿಳಿಯಲಾಗದಂತಹ, ತಾರ್ಕಿಕವಾಗಿ ಪ್ರತಿಪಾದಿಸಕ್ಕಾಗದೇ ಇರುವಂತಹ ವಿಷಯಗಳೇ ಆಧ್ಯಾತ್ಮ. ಸಾಮಾನ್ಯ ವಿಜ್ಞಾನ ನಿಯಂತ್ರಿಸಕ್ಕಾಗದೇ ಇರುವಂತಹ ಸ್ಥಿತಿಗತಿಗಳೇ ಆಧ್ಯಾತ್ಮ. ಉದಾಹರಣೆಗೆ ಹುಟ್ಟು ಸಾವನ್ನು ನಿಯಂತ್ರಿಸಕ್ಕಾಗಲ್ಲ, ಬಡತನ ಸಿರಿತನಕ್ಕೆ ನಿಯಂತ್ರಿಸಕ್ಕಾಗಲ್ಲ, ನೈತಿಕತೆಯನ್ನಾಗಲಿ ಮಾನಸಿಕ ಪ್ರಶಾಂತತೆ, ನೆಮ್ಮದಿ ಇತ್ಯಾದಿ ಯಾವುದನ್ನು ನಿಯಂತ್ರಿಸಕ್ಕಾಗಲ್ಲ. ಇವೆಲ್ಲ ಆಧ್ಯಾತ್ಮಿಕ. ಮಾನವನ ಬುದ್ಧಿವಂತಿಕೆ, ಜಾಣ್ಮೆಯನ್ನ ಮೀರಿರುವಂತಹ ಅನುಭವಾಮೃತಗಳೇ ಆಧ್ಯಾತ್ಮ. ಮಾನವನಲ್ಲಿ ಅಡಗಿರುವಂತಹ ನಿಗೂಢ ಶಕ್ತಿ ಸಾಮರ್ಥ್ಯಗಳು, ಅತೀಂದ್ರಿಯ ಅನುಭವಗಳು ಕೂಡ ಆಧ್ಯಾತ್ಮಿಕ. ಸಾಮಾನ್ಯ ವಿಜ್ಞಾನ ಸೃಷ್ಟಿಸಕ್ಕಾಗದೇ ಇರುವಂತಹ, ನಿಯಂತ್ರಿಸಕ್ಕಾಗದೇ ಇರುವಂಥ ಪ್ರಾಣಶಕ್ತಿ ಚೈತನ್ಯವೂ ಕೂಡ ಆಧ್ಯಾತ್ಮಿಕ. ಮಾನವನ ಭೌತಿಕ ದೇಹದೊಂದಿಗೆ ಇರುವ ಸೂಕ್ಷ್ಮ ರೂಪದಲ್ಲಿರುವಂತಹ ಕಂಪನಾ ಶರೀರಗಳು ಹಾಗೂ ಚಕ್ರಗಳು ಕೂಡ ಆಧ್ಯಾತ್ಮಿಕ. ಅವು ಖಂಡಿತವಾಗಿ ಮಾನವ ನಿರ್ಮಿತವಲ್ಲ. ವಿಶ್ವಶಕ್ತಿ ಚೈತನ್ಯದ ಬಗ್ಗೆ, ಸೃಷ್ಟಿ ಸಿದ್ಧಾಂತದ ಬಗ್ಗೆ, ಪ್ರಾಣಶಕ್ತಿ ಚೈತನ್ಯ ಅಂದರೆ ಆತ್ಮನ ಕುರಿತು, ಮನಸ್ಸು ಹಾಗೂ ಸುಪ್ತ ಮನಸ್ಸಿನ ಕುರಿತು, ಪ್ರಕೃತಿ ನಿಯಮನ ಕುರಿತು, ಸಕಾರಾತ್ಮಕ ಶಕ್ತಿಗಳನ್ನು ಗಳಿಸುವ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ತ್ಯಜಿಸೋ ಬಗ್ಗೆ, ಆಧ್ಯಾತ್ಮವಾಗಿ ವಿಕಸನಗೊಳ್ಳೋ ಬಗ್ಗೆ ತಿಳಿಸೋ ವಿಜ್ಞಾನನೇ ಆಧ್ಯಾತ್ಮಿಕ ವಿಜ್ಞಾನ. ಈ ಆಧ್ಯಾತ್ಮಿಕ ವಿಜ್ಞಾನದ ವಿಷಯಗಳಾಗಿರುವಂತಹ ವಿಶ್ವ ಚೈತನ್ಯವನ್ನು ಬಳಸಿ, ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯವನ್ನು ಬಳಸಿ, ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳ ನಿಯಮಿತ ಬಳಕೆಯಿಂದ, ಸಸ್ಯ ಸಂಕುಲಗಳಲ್ಲಿ ಅಡಗಿರುವಂತಹ ಪ್ರಕೃತಿದತ್ತವಾದ ಔಷಧೀಯ ಗುಣಗಳ ಬಳಕೆಯಿಂದ, ಆತ್ಮಜ್ಞಾನದಿಂದ, ವೇದ ವಿಜ್ಞಾನಗಳಿಂದ, ಆಧ್ಯಾತ್ಮಿಕ ವಿಧಿವಿಧಾನಗಳನ್ನು ಅಳವಡಿಸಿಕೊಂಡು ವಸ್ತುಗಳಲ್ಲಿರುವ ನಿಗೂಢ ಶಕ್ತಿ ಚೈತನ್ಯದ ಬಳಕೆಯಿಂದ ಆಧ್ಯಾತ್ಮಿಕ ವಿಧಿವಿಧಾನಗಳಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಅಂತ ತಿಳಿಸೋದೇ ಈ ಕಾರ್ಯಕ್ರಮದ ಉದ್ದೇಶ. ಮಾನವನ ಅನಾರೋಗ್ಯಕ್ಕೆ ಮುಖ್ಯವಾದ ಆಧ್ಯಾತ್ಮಿಕ ಕಾರಣಗಳು ಯಾವುವು ಅಂತ ನೋಡೋಣ. ಮಾನವನ ದೇಹದಲ್ಲಿ ಕಾರ್ಯನಿರ್ವಹಿಸುವ ವ್ಯಾನ, ಅಪಾನ, ಪ್ರಾಣ, ಉದಾನ ಮತ್ತು ಸಮಾನ ಎಂಬ ಪಂಚ ಮುಖ್ಯ ಪ್ರಾಣಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ಉಂಟಾಗುವಂತಹ ವ್ಯತ್ಯಾಸಗಳು. All diseases are either because of blockage of energy or leakage of energy. ಅಂದರೆ ದೇಹದಲ್ಲಿ ಪ್ರಾಣಶಕ್ತಿ ಚೈತನ್ಯದ ಹರಿಯುವಿಕೆಯಲ್ಲಿ ಅಡಚಣೆ ಉಂಟಾದಾಗಲೂ ಅಥವಾ ಸೋರಿಕೆ ಉಂಟಾದಾಗಲೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಅನಾರೋಗ್ಯ ದೀರ್ಘಕಾಲಿಕವಾಗಾದಾಗ ಅದನ್ನೇ ಕಾಯಿಲೆ ಅಂತ ಅನ್ನೋದು. ಉದಾಹರಣೆಗೆ ಅಪಾನ ಪ್ರಾಣವಾಯುವಿನಲ್ಲಿ ವ್ಯತ್ಯಾಸ ಉಂಟಾದಾಗ ಮಲಬದ್ಧತೆ ಉಂಟಾಗಬಹುದು, ಭೇದಿ ಜಾಸ್ತಿ ಆಗ್ಬೋದು, ಪೈಲ್ಸ್ ಕಂಪ್ಲೇಂಟ್ ಬರ್ಬೋದು, ರಕ್ತಸ್ರಾವ ಆಗ್ಬೋದು ಇತ್ಯಾದಿ ಉಂಟಾಗಬಹುದು. ಇದಕ್ಕೆ ಪರಿಹಾರ ಆಧ್ಯಾತ್ಮಿಕವಾಗಿ ಮುದ್ರಾ ಪ್ರಾಣಾಯಾಮ ಮಾಡ್ಬೋದು, ಆಹಾರದಲ್ಲಿ ವ್ಯತ್ಯಾಸಗಳನ್ನು ಕೂಡ ಮಾಡಿಕೊಂಡು ಈ ತೊಂದರೆಯಿಂದ ಹೊರಬರಕ್ಕೆ ಸಾಧ್ಯ. ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳೇ ಮಾನವನ ದೇಹದಲ್ಲಿ ಇರುವಂಥದ್ದು. ಜಲ, ಪೃಥ್ವಿ, ಆಕಾಶ, ವಾಯು ಮತ್ತು ಅಗ್ನಿ. ಈ ಪಂಚಭೂತಗಳಲ್ಲಿ ಯಾವುದೇ ತತ್ವದಲ್ಲಿ ಏರುಪೇರಾದರೂ ಕೂಡ ದೇಹಾರೋಗ್ಯದಲ್ಲಿ ಏರುಪೇರು ಖಂಡಿತ. ಉದಾಹರಣೆಗೆ ಜಲದ ಅಂಶ ಕಡಿಮೆ ಆದರೆ, ಅಂದರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದರೆ ಡಿಹೈಡ್ರೇಷನ್, ಅಂದರೆ ಅತಿಯಾದ ವಾಂತಿ ಭೇದಿ ಒಟ್ಟಿಗಾದಾಗ ನೀ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಅದನ್ನು ಡಿಹೈಡ್ರೇಷನ್ ಅಂತ ಎಕ್ಸ್ಟರ್ನಲ್ ಆಗಿ ನೀರು ಕೊಡಬೇಕು. ಅದೇ ಜಾಸ್ತಿ ಆದರೆ ಮೈ ಊತ ಆಗುತ್ತೆ, the main the ಗಾತ್ರ ಹೆಚ್ಚಾಗುತ್ತೆ, ಊದ್ಕೊಂಡ್ಬಿಡುತ್ತೆ. ತೂಕ ಹೆಚ್ಚೋದ್ರಿಂದ ದೇಹದಲ್ಲಿ ಹಲವಾರು ಕಾಯಿಲೆಗಳು ತಲೆದೋರುತ್ತೆ. ಪೃಥ್ವಿ ಅಂಶ ಜಾಸ್ತಿ ಆದರೆ ದೇಹದ ಗಾತ್ರ ಹೆಚ್ಚುತ್ತೆ. ಪೃಥ್ವಿ ಅಂಶ ಅಂದರೆ ಆಹಾರ ನಾವು ತಗೊಳ್ಳೋ ಅಂಥದ್ದು, ಮೂಳೆ, ಮಾಂಸ, ಮಜ್ಜೆ ಎಲ್ಲಾನು ಪೃಥ್ವಿ ತತ್ವಕ್ಕೆ ಬರುತ್ತೆ. ಹಾಗಾಗಿ ಪೃಥ್ವಿ ಅಂಶ ಜಾಸ್ತಿ ಆದರೆ ದೇಹದ ಗಾತ್ರ ಹೆಚ್ಚುತ್ತೆ. ತೂಕ ಹೆಚ್ಚೋದ್ರಿಂದ ದೇಹದ ತೂಕ ಜಾಸ್ತಿ ಆಗೋದ್ರಿಂದ ದೇಹದಲ್ಲಿ ಹಲವಾರು ಕಾಯಿಲೆಗಳು ತಲೆದೋರುತ್ತೆ. ಅಗ್ನಿ ತತ್ವದಲ್ಲಿ ಏರುಪೇರಾದರೆ ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ವಾಯುತತ್ವದಲ್ಲಿ ಏರುಪೇರಾದರೆ ಉಸಿರಾಟಕ್ಕೆ ಕಷ್ಟ ಆಗಿ ಪ್ರಾಣಕ್ಕೆ ಕುತ್ತು ಕೂಡ ಸಂಭವಿಸಬಹುದು. ಆಕಾಶ ತತ್ವದಲ್ಲಿ ಏರುಪೇರು ಉಂಟಾದರೆ ವ್ಯಾನಪ್ರಾಣ ಹರಿಯುವಿಕೆಯಲ್ಲಿ ವ್ಯತ್ಯಾಸ ಉಂಟಾದರೆ ಹೃದಯಕ್ಕೆ ಹಾಗೂ ಮಿದುಳಿಗೆ ರಕ್ತ ಪರಿಚಲನೆಯಲ್ಲಿ ಅಡಚಣೆ ಉಂಟಾಗಿ ತೀವ್ರತರ ಅನಾರೋಗ್ಯ ಉಂಟಾಗಿ ಸಾವನ್ನು ಅಪ್ಪಬಹುದು. ಹಾಗಾಗಿ ಇದಕ್ಕೆ ಆಧ್ಯಾತ್ಮಿಕ ಪರಿಹಾರ ಪಂಚಭೂತ ತತ್ವಗಳ ಕುರಿತು ಮಾಡುವಂತಹ ಪ್ರಾಣಾಯಾಮ, ಯೋಗಾಸನ ಹಾಗೂ ಧ್ಯಾನ. ನಮ್ಮ ದೇಹದಲ್ಲಿ ಸೂಕ್ಷ್ಮ ರೂಪದಲ್ಲಿ ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪೂರಕ, ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಎಂಬ ಏಳು ಶಕ್ತಿ ಕೇಂದ್ರಗಳಿದ್ದು ಅವು ನಮ್ಮ ದೇಹಕ್ಕೆ ಅವಶ್ಯವಿರುವಂತಹ ಚೋದಕ ಅಂದರೆ ಹಾರ್ಮೋನ್ಸ್ಗಳನ್ನು ಬಿಡುಗಡೆ ಮಾಡಿ ದೇಹದಲ್ಲಿರೋ ಎಲ್ಲ ಹದಿನಾಲ್ಕು ವ್ಯವಸ್ಥೆಗಳು ಅಂದರೆ ಹೃದಯದ ಮೂಲಕ ದೇಹದಾದ್ಯಂತ ರಕ್ತ ಪರಿಚಲನೆ, ಜೀರ್ಣಾಂಗ ವ್ಯವಸ್ಥೆ, ನರಮಂಡಲ ವ್ಯವಸ್ಥೆ, ವಿಸರ್ಜನಾ ವ್ಯವಸ್ಥೆ ಇತ್ಯಾದಿ ಸಮರ್ಪಕವಾಗಿ ಕಾರ್ಯ ನಿರ್ವಹಿಸುವಂತೆ ನೋಡಿಕೊಳ್ಳುತ್ತೆ. ಚಕ್ರಗಳು ನಾಲ್ಕು ಬಾರಿ ಕ್ಲಾಕ್ ವೈಸ್, ಒಂದು ಬಾರಿ ಆಂಟಿ ಕ್ಲಾಕ್ ವೈಸ್ ತಿರುಗೋ ಮೂಲಕ ತಂತಾನೇ ಶುದ್ಧೀಕರಣಗೊಳ್ಳುತ್ತೆ, ಶಕ್ತೀಕರಣ ಕೂಡ ಗೊಳ್ತಾ ಇರುತ್ತೆ. ಈ ತಿರುಗುವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗಲೂ ಕೂಡ ಅನಾರೋಗ್ಯ ಉಂಟಾಗುತ್ತೆ. ಇದಕ್ಕೆ ಪರಿಹಾರ ಧ್ಯಾನ, ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮ. ಅನ್ನಮಯ ಕೋಶದ ಪಕ್ಕದಲ್ಲಿರುವಂತಹ ಕಂಪನಾ ಶರೀರಗಳು ನಕಾರಾತ್ಮಕ ತರಂಗಗಳನ್ನು, ಕಂಪನಗಳನ್ನು ಹೀರಿ ದೇಹಕ್ಕೆ ವರ್ಗಾಯಿಸೋದ್ರಿಂದ ದೇಹದಲ್ಲಿ, ಮನಸ್ಸಿನಲ್ಲಿ ಹಾಗೂ ಭಾವನೆಗಳಲ್ಲಿ ವ್ಯತ್ಯಾಸ ಉಂಟಾಗಿ ಶಾರೀರಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಮನಸ್ಸಿನಿಂದ ದೇಹಕ್ಕೆ ವರ್ಗಾವಣೆಯಾಗುವಂತಹ ನೂರಾರು ಕಾಯಿಲೆಗಳನ್ನು ಸೈಕೋಸೊಮ್ಯಾಟಿಕ್ ಅಂತ ಹೆಸರಿಸಿ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಅಂದಿದ್ರೂ ಕೂಡ ಆಧ್ಯಾತ್ಮಿಕವಾಗಿ ಮನೋರೋಗಕ್ಕೂ ಮದ್ದಿದೆ ಹುಣ್ಣಿಮೆ ಧ್ಯಾನದ ಮೂಲಕ. ದಿನನಿತ್ಯ ಜೀವನದಲ್ಲಿ ಶಾರೀರಿಕ ಆರೋಗ್ಯದ ಮೇಲೆ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಮತ್ತು ಪರಿಣಾಮ ಬೀರುವಂತಹ ಆಚರಣೆಗಳನ್ನೇ ಸಂಪ್ರದಾಯ ಅಂತಲೂ ಕರಿಬಹುದು. ಇಂದಿನ ಯುವಕರು, ವಿಚಾರವಾದಿಗಳು, ನಾಸ್ತಿಕರು ಸಂಪ್ರದಾಯಗಳನ್ನು ಗೊಡ್ಡು ಶಾಸ್ತ್ರ ಅಂತಾರೆ, ಮೂಢನಂಬಿಕೆ ಅಂತ ಕೂಡ ಅನ್ಬಹುದು. ಮೇಲ್ನೋಟಕ್ಕೆ ಹಲವಾರು ಆಚರಣೆಗಳು ಧಾರ್ಮಿಕವಾಗಿ ಕಂಡುಬಂದರೂ ಕೂಡ ಇದರ ಪರಮಾರ್ಥವನ್ನು ತಿಳಿದುಕೊಂಡಿದ್ದೇ ಆದರೆ, ಮಾನವನ ದೇಹ ರಚನೆ ಬಗ್ಗೆ ತಿಳ್ಕೊಂಡಿದ್ದೇ ಆದರೆ, ಸೃಷ್ಟಿಯ ವೈಶಿಷ್ಟ್ಯತೆ ಬಗ್ಗೆ ತಿಳ್ಕೊಂಡ್ರೆ, ಪ್ರಕೃತಿಯಲ್ಲಿ ಲಭ್ಯವಿರುವಂತಹ ಪಂಚಭೂತಗಳನ್ನು ಅರ್ಥ ಮಾಡಿಕೊಂಡ್ರೆ, ಜೀವಿಗಳ ಮತ್ತು ನಿರ್ಜೀವ ವಸ್ತುಗಳ ಮೂಲ ತಿಳಿಯಲು ಹೊರಟ್ರೆ ಮಾತ್ರ ಈ ಎಲ್ಲ ವಿಚಾರಗಳ ಹಿಂದೆ ಯಾವುದೋ ಒಂದು ಶಕ್ತಿ, ಕಾಣದ ಮತ್ತು ತಿಳಿಯಲು ಕಷ್ಟಕರವಾಗಿರುವಂತಹ ಸತ್ಯದ ವಿಚಾರವಿದೆ, ಶಕ್ತಿ ಇದೆ ಅನ್ನುವಂಥ ನಂಬಿಕೆ ಉಂಟಾಗಿ ಆಚರಣೆಯಿಂದ ಆರೋಗ್ಯವನ್ನೂ ಕೂಡ ಪಡೆಯಬಹುದಾಗಿದೆ. ದೇಹದ ಅನಾರೋಗ್ಯಕ್ಕೆ, ಮಾನಸಿಕ ಅಸಮತೋಲನಕ್ಕೆ ಮತ್ತು ಅಕಾಲಿಕ ಮರಣಕ್ಕೆ ನಮ್ಮ ಭೌತಿಕ ಜೀವನ ಶೈಲಿನೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂಥವು ಯಾವುದು ಅಂತ ನೋಡೋಣ. ಅನಾರೋಗ್ಯಕ್ಕೆ ಪ್ರಮುಖ ಕಾರಣ ದೇಹದ ಶುಚಿತ್ವವನ್ನು ಕಾಪಾಡ್ಕೊಳ್ಳದೆ ಇರುವಂಥದ್ದು. ದಿನಾ ಸ್ನಾನ ಮಾಡದೇ ಇರುವಂಥದ್ದು ಇರ್ಬೋದು, ಕೈ ತೊಳೆದು ಊಟ ಮಾಡದೇ ಇರುವಂಥದ್ದು ಕೂಡ ಇರ್ಬೋದು, ಉಸಿರಾಡೋ ರೀತಿ ಸರಿ ಇಲ್ಲದೆ ಇರುವಂಥದ್ದು, ಪ್ರಕೃತಿ ದತ್ತವಾದ ಗಾಳಿ ಬೆಳಕಿಲ್ಲದೆ ಇರೋ ಜಾಗದಲ್ಲಿ ಸದಾ ಏಸಿನಲ್ಲಿರೋದ್ರಿಂದ ವಾಯುತತ್ವದಲ್ಲಿ ಏರುಪೇರು ಉಂಟಾಗಿ ಪ್ರಾಣವಾಯು ಸಂಚಲನೆಯಲ್ಲಿ ಅಡೆತಡೆ ಉಂಟಾಗುತ್ತೆ, ಆಗಲೂ ಕೂಡ ಅನಾರೋಗ್ಯ. ಸಾಕಷ್ಟು ನೀರು ಕುಡಿದೇ ಇರೋದ್ರಿಂದ ರಕ್ತ ಪರಿಚಲನೆಯಲ್ಲಿ ಅಡೆತಡೆ ಉಂಟಾಗೋದೊಂದಲ್ದೇನೆ ದೇಹದಲ್ಲಿರುವಂತಹ ವಿಷಪೂರಿತ ಅಂಶಗಳು ಮೂತ್ರದಲ್ಲಿ ವಿಸರ್ಜನೆಗೊಳ್ಳಕ್ಕೆ ಸಾಧ್ಯ ಇಲ್ಲ. ಮಲಮೂತ್ರ ವಿಸರ್ಜನೆಗೆ ತೊಂದರೆಯಾಗುತ್ತೆ ಅಂತ ಆಫೀಸ್ಗೆ ಹೋಗುವಂಥ ಹೆಣ್ಮಕ್ಳು ನೀರನ್ನೇ ಕುಡಿಯಲ್ಲ, ಬಂದರೂ ವಿಸರ್ಜಿಸ್ತೇನೆ ಇರುವಂಥದ್ದು, ಇವೆಲ್ಲವೂ ಪ್ರಕೃತಿಗೆ ವಿರುದ್ಧವಾಗಿರುವಂಥದ್ದು. ಹಾಗಾಗಿ ಅನಾರೋಗ್ಯ.
ಇನ್ನೊಂದು ಮುಖ್ಯವಾದದ್ದು ತಪ್ಪಾದ ಆಹಾರ ಕ್ರಮ. ತರಕಾರಿ ತಿನ್ನಲ್ಲ, ನಾರಿಲ್ದಿರೋ ಆಹಾರ ತಿನ್ನೋದು, ಕರಿದ ತಿಂಡಿಗಳು, ಜಂಕ್ ಫುಡ್ಸ್ ತಿನ್ನೋದು, ಮಸಾಲೆ, ಅತಿಯಾದ ಮಸಾಲೆ, ಅತಿಯಾದ ಉಪ್ಪು ಖಾರ, ಅತಿ ಹೆಚ್ಚಿನ ಕಾಫಿ ಟೀ ಸೇವನೆ ಮಾಡುವಂಥದ್ದು, ಹೊತ್ತಿಗೆ ಸರಿಯಾಗಿ ತಿಂದೇ ಇರೋದು, ಇವೆಲ್ಲ ಕೂಡ ಮಲಮೂತ್ರ ವಿಸರ್ಜನೆಯಲ್ಲಿ ವ್ಯತ್ಯಾಸ ಉಂಟಾಗಿ ಪೃಥ್ವಿ ತತ್ವ ಅಂದರೆ ಆಹಾರದಲ್ಲಿ ವ್ಯತ್ಯಾಸ, ನೀರು ಕಡಿಮೆ ಜಲತತ್ವ ಮತ್ತು ಬ್ಲಾಕೇಜ್ ಅಂದರೆ ಆಕಾಶ ತತ್ವದಲ್ಲಿ ನಾನು ಆಗಲೇ ಹೇಳ್ದಂಗೆ ಟೊಳ್ಳುಗಳಲ್ಲಿ ಏರುಪೇರು ಉಂಟಾದಾಗ, ಬ್ಲಾಕೇಜಸ್ ಆದಾಗ ಅನಾರೋಗ್ಯ ಉಂಟಾಗುತ್ತೆ. ತಂಪು ಪಾನೀಯಗಳ ಸೇವನೆಯಿಂದ, ಫ್ರಿಜ್ ನೀರನ್ನೇ ಯಾವಾಗಲೂ ಕುಡಿಯೋದು, ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರು, ಐಸ್ ಕ್ರೀಮ್ ಬಳಸೋದ್ರಿಂದ, ಸದಾ ಏರ್ ಕಂಡೀಷನ್ನಲ್ಲೇ ಇರೋದ್ರಿಂದ ದೇಹದ ಶಾಖ ಹಾಗೂ ಉದರಾಗ್ನಿಯಲ್ಲಿ ವ್ಯತ್ಯಾಸಗಳುಂಟಾಗಿ ಅಗ್ನಿತತ್ವವಾಗಿರುವಂತಹ ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಎಷ್ಟೋ ಜನ ಫ್ರಿಜ್ ನೀರನ್ನು ಇಟ್ಕೊಂಡು ಊಟದ ಮಧ್ಯದಲ್ಲಿ ಫ್ರಿಜ್ ನೀರು ಕುಡಿತಿರ್ತಾರೆ. ಇದು ಖಂಡಿತ ತಪ್ಪಾದಂಥ ಆಹಾರ ಕ್ರಮ. ತಪ್ಪಾದ ಜೀವನ ಶೈಲಿಯಿಂದ ನಮ್ಗೆ ಅನಾರೋಗ್ಯ ಅನ್ನೋದು ಖಂಡಿತ. ಸೂರ್ಯ ಇರೋವಾಗ ನಾವು ಚಟುವಟಿಕೆಯಿಂದಿರಬೇಕು, ಚಂದ್ರ ಇರುವಾಗ ನಾವು ನಿದ್ರೆ ಮೂಲಕ ಮೆದುಳಿಗೆ ವಿಶ್ರಾಂತಿ ಕೊಡೋ ಬದಲಿಗೆ ರಾತ್ರಿ ತಡವಾಗಿ ನಿದ್ರೆ ಮಾಡೋದು, ಬೆಳಗ್ಗೆ ತಡವಾಗಿ ಏಳೋದು, ಇಡೀ ರಾತ್ರಿ ಕೆಲಸ ಮಾಡಿ ಹಗಲು ನಿದ್ರಿಸೋದು, ರಾತ್ರಿ ನಿದ್ದೆ ಬರದೇ ಇರೋಕ್ಕೋಸ್ಕರ ಯಾಕೆ ನೈಟ್ ಡ್ಯೂಟಿ ಮಾಡಬೇಕು ಅಂತ ಅತಿಯಾದ ಕಾಫಿ ಟೀ ಕುಡಿತಾನೇ ಇರೋದು, ಇವೆಲ್ಲನೂ ಮಿದುಳಿನ ಕಾರ್ಯಕ್ಷಮತೆಯನ್ನು ಕ್ಷೀಣಿಸುತ್ತೆ. ನಮ್ಮ ಬ್ರೈನಲ್ಲಿ ಒಂದು ರೀತಿ ಪ್ರೋಗ್ರಾಮ್ ಆಗಿರುತ್ತೆ. ಆ ಬ್ರೈನ್ ಪ್ರೋಗ್ರಾಮಿಂಗ್ ಕರಪ್ಟ್ ಆಯಿತು ಅಂತಂದರೆ ಆಗ ಅನಾರೋಗ್ಯ. ಯಾವಾಗ ಬ್ರೈನ್ ಪ್ರೋಗ್ರಾಮಿಂಗ್ ಕರಪ್ಟ್ ಆಗುತ್ತೋ ಆವಾಗ ಮನಸ್ಥಿತಿಗಳಲ್ಲಿ ವ್ಯತ್ಯಾಸವಾಗಿ ದೇಹಾರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ದೇಹಕ್ಕೆ ವ್ಯಾಯಾಮ ಇಲ್ಲದೇನೆ ಗಂಟೆಗಟ್ಟಲೆ ಕುಳಿತೇ ಕೆಲಸ ಕಾರ್ಯ ನಿರ್ವಹಿಸೋದ್ರಿಂದ ಹತ್ತು ಹಲವಾರು ಅನಾರೋಗ್ಯ ಸಮಸ್ಯೆಗಳು ತಲೆದೋರುತ್ತೆ. ಇನ್ನು ಬಹಳ ಮುಖ್ಯವಾಗಿರುವಂಥದ್ದು ದುರಾಲೋಚನೆ, ಕೆಟ್ಟ ಆಲೋಚನೆಗಳು, ಕೆಟ್ಟ ಅಭ್ಯಾಸಗಳು, ದುಶ್ಚಟಗಳು ಹಾಗೂ ದುರ್ನಡತೆಗಳು. ಇಂದ್ರಿಯಗಳಿಗೆ ದಾಸನಾಗಿರುವಂಥದ್ದು ಅಂದರೆ ನಮಗೆ ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ ಅವಕ್ಕೆ ದಾಸನಾಗಿ ಅದ್ರ ಹಿಂದೆ ಬೀಳುವಂಥದ್ದು. ಅರಿಷಡ್ವರ್ಗಗಳ ಹಿಂದೆ ಬೀಳುವಂತಹ ಪರಿಪಾಠ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರದ ಹಿಂದೆ ಬೀಳುವಂಥದ್ದು. ಇವೆಲ್ಲ ಕೂಡ ಜೀವನದ ದಿಕ್ಕನ್ನೇ ತಪ್ಪಿಸಿ ಅಂತಿಮವಾಗಿ ಅನಾರೋಗ್ಯದಲ್ಲಿ ಕೊನೆಗೊಳ್ಳುತ್ತೆ. ಆಧ್ಯಾತ್ಮ ಆಧಾರಿತ ಜೀವನ ನಮ್ಮನ್ನ ಸನ್ಮಾರ್ಗದಲ್ಲಿ ನಡೆಸುತ್ತೆ, ನಮ್ಮ ಆರೋಗ್ಯವನ್ನು ರಕ್ಷಿಸಕ್ಕೆ ಸಹಾಯ ಮಾಡುತ್ತೆ.